ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ನಿಂಬಳಗೇರಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನ ಆಚರಿಸಲಾಯಿತು. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಕೂಡ್ಲಿಗಿ, ವಿಜಯನಗರ ಜಿಲ್ಲೆ ಶ್ರೀ ಬಿಕೆವಿ ಸರ್ಕಾರಿ ಪ್ರೌಢಶಾಲೆ, ಅಟಲ್ ಟಿಂಕರಿಂಗ್ ಲ್ಯಾಬ್ ನಿಂಬಳಗೇರಿ, ಶ್ರೀ ಸ್ವಾಮಿ ವಿವೇಕಾನಂದ ಶೈಕ್ಷಣಿಕ ಅಭಿವೃದ್ಧಿ ಸಂಘ ನಿಂಬಳಗೇರಿ, ಜಿಎಂಸಿ ಟ್ರಸ್ಟ್ ಮಂಗಾಪೂರು, ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ ಬೆಂಗಳೂರು, ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ತು ಇವರ ಸಹಯೋಗದೊಂದಿಗೆ ವಿಜ್ಞಾನಿಗಳೊಂದಿಗೆ ಸಂವಾದ ಮತ್ತು ವಿಜ್ಞಾನ ವಸ್ತು ಪ್ರದರ್ಶನವನ್ನು ದಿನಾಂಕ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ಸರ್ಕಾರಿ ಪ್ರೌಢಶಾಲೆ ನಿಂಬಳಗೇರಿಯಲ್ಲಿ ವಿಜ್ಞಾನ ಸಂಶೋಧಕರಾದ ಹಾಗೂ ಯೋಜನಾ ನಿರ್ದೇಶಕರಾದ ಜೈ ಸಿಂಹಾದ್ರಿಯವರು ವಿಜ್ಞಾನದ ಬಗ್ಗೆ ಶಾಲಾ ಮಕ್ಕಳಿಗೆ ಬಹಳ ವಿಸ್ತಾರವಾಗಿ ಮಾಹಿತಿಯನ್ನು ಹಂಚಿಕೊಂಡರು. ವಿಜ್ಞಾನ ಇಲ್ಲದಿದ್ದರೆ ನಾವು ಬಹಳ ಕಷ್ಟಪಡಬೇಕಾಗಿತ್ತು. ವಿಜ್ಞಾನದಿಂದ ನಮ್ಮ ದೇಶವನ್ನು ಆರ್ಥಿಕವಾಗಿ ಮುಂಚೂಣಿಯಲ್ಲಿ ತರುವಂತಹ ಕೆಲಸವನ್ನ ನಾವು ಇವತ್ತು ಮಾಡಬೇಕಿದೆ. ಇಸ್ರೋದಿಂದ ನಮ್ಮ ದೇಶದಲ್ಲಿ ಕಾಡು, ನೀರು, ಸಂಪತ್ತು ಎಲ್ಲವನ್ನು ನಾವು ಉಪಗ್ರಹದಿಂದ ತಿಳಿದುಕೊಳ್ಳಬಹುದು. ಸುನಾಮಿ ಹತ್ತು ದಿನ ಮುಂಚೆಯೇ ನಮಗೆ ಮಾಹಿತಿ ಕೊಡುತ್ತೆ. ಆಗ ನಾವು ಅಲ್ಲಿರುವ ಜನರನ್ನು ಬೇರೆ ಕಡೆ ಶಿಫ್ಟ್ ಮಾಡಬಹುದು ಅಂತ ಜೈ ಸಿಂಹಾದ್ರಿ ಸರ್ ಅವರು ವಿಜ್ಞಾನದ ಬಗ್ಗೆ ವಿಸ್ತಾರವಾಗಿ ಹೇಳಿದರು. ಬಿಒ ಸಾಹೇಬರು ಪ್ಲಾಸ್ಟಿಕ್ ಬಗ್ಗೆ ಅರ್ಥಪೂರ್ಣವಾಗಿ ವಿದ್ಯಾರ್ಥಿಗಳಲ್ಲಿ ಮನಮುಟ್ಟುವಂತೆ ವಿದ್ಯಾರ್ಥಿಗಳಿಗೆ ಮನವೊಲಿಸಿದರು. ಪ್ಲಾಸ್ಟಿಕ್ ಬಹಳ ಡೇಂಜರ್. ಒಂದು ಸರಿ ಯೂಸ್ ಮಾಡಿದಂತಹ ಬಾಟಲನ್ನು ಮತ್ತೆ ಯೂಸ್ ಮಾಡಬಾರ್ದು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕ ವೃಂದವು ಭಾಗವಹಿಸಿದ್ದರು. ವರದಿ ವೀರೇಶ್ ಎಚ್ ನಾಗ್ಲಾಪುರ್, ವಿಜಯನಗರ ಜಿಲ್ಲೆ.
ವಿಜ್ಞಾನಿಗಳು, ಎಲ್ಲ ಗಣ್ಯಮಾನ್ಯರು ಸೇರಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಗೌರವವನ್ನ ಅರ್ಪಿಸ್ತಾ ಇದ್ದೀವಿ. ಈ ಒಂದು ಸನ್ಮಾನವನ್ನು ಸ್ವೀಕರಿಸಿರ್ತಕ್ಕಂತಹ ಪದ್ಮನಾಭ ಕರ್ಣಂ ಸರ್ ಅವರಿಗೆ ಸ್ಯಾಟಲೈಟ್ ಸೆಂಟರ್ ಇದರ ಒಂದು ಯೋಜನಾ ನಿರ್ದೇಶಕರಾಗಿ ಸಾಕಷ್ಟು ಕೆಲಸವನ್ನು ನಿರ್ವಹಿಸಿದ್ದಾರೆ. ಆ ಇಸ್ರೋ ಚಂದ್ರಯಾನ ತ್ರೀ ಉಡಾವಣೆ ಹೇಗೆ ನಡೀತು ಅನ್ನೋದನ್ನು
ಒಂಬತ್ತನೇ ತರಗತಿಗೆ ಒಂಬತ್ತನೇ ತರಗತಿಯಿಂದ ಮೊದಲ ಬಹುಮಾನವನ್ನು ಪಡೆದಿರ್ತಾರೆ. ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ. ಮೂರನೇ ಬಹುಮಾನ ಜಿ ಸಿ ಸಿದ್ದೇಶ್ ಮತ್ತು ಮೂರನೇ ಬಹುಮಾನ ಧನ್ಯ ಮತ್ತು ತನು.
ಅನೇಕ ವಿದ್ಯಾರ್ಥಿಗಳು ಭಾಗವಹಿಸಿ ತಮ್ಮ ಪ್ರತಿಭೆಯನ್ನ ನಂದನ್ ಕುಮಾರ್, ಗಾಯತ್ರಿ, ಶಿವಮ್ಮ. ನಂದನ್ ಕುಮಾರ್ ಅಮೃತ. ಮೂರನೇ ಬಹುಮಾನ ಎಸ್ ಎಂ ಉಷಾ. ತರಗತಿಯಿಂದ N S Bharat, B V Sumana, M G Krupashree. ಎನ್ನಿಂದ ದಿನ ವಿಜ್ಞಾನ ಮತ್ತು ವಸ್ತು ಪ್ರದರ್ಶನದಲ್ಲಿ ಎರಡನೇ ಬಹುಮಾನ ಅರುಂಧತಿ ಮತ್ತು ಮೂರನೇ ಬಹುಮಾನ ಸಿರಿ. ಇನ್ನೊಂದು ವಿಶೇಷತೆ, ಪ್ರತಿ ತಿಂಗಳು ಆಯಾ ಈ ತಿಂಗಳಲ್ಲೂ ಕೂಡ ವ್ಯಕ್ತಪಡಿಸಿದರೆ, ಸಂಗ್ರಹ ಮಾಡಿದರೆ ಅವುಗಳೆಲ್ಲ ಈ ಮೊಳಕೆ ಪತ್ರಿಯಲ್ಲಿ ಪಳಿಸಿದಂತಹ ಎಲ್ಲರ ಗಣ್ಯರಿಗೂ ನಮಿಸ್ತಾ, ಈ ಅವಕಾಶವನ್ನ ಕೊಟ್ಟಿದ್ದಕ್ಕೆ ಈ ವೇದಿಕೆಗೆ ನಮಿಸುತ್ತಾ.
ವಿದ್ಯಾರ್ಥಿಗಳಿದ್ದಾರೆ. ಪ್ರತಿ ವರ್ಷನೂ ನಾವು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಅಂಗವಾಗಿ ಮಕ್ಕಳಲ್ಲಿ ಒಂದು ಪ್ರೇರಣಾತ್ಮಕ ಮನೋಭಾವನೆಯನ್ನ ಬರಬೇಕು ಅಂತಕ್ಕಂಥ ಒಂದು ದೃಷ್ಟಿಯಿಂದ ಆ ಎಲ್ಲ ಎಸ್ ಎಲ್ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಏಟೆಲ್ ವಿದ್ಯಾರ್ಥಿಗಳು ಅಂತ ನಾವು ಆಯ್ಕೆ ಮಾಡ್ತಿದ್ದೇವೆ. ಈ ಒಂದು ಬಹುಮಾನವನ್ನು ಇರ್ತಕ್ಕಂಥ ಬಾಲಚಂದ್ರ ಸರ್ ಅವರು.
ಪರವಾಗಿ ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ರಾಷ್ಟ್ರೀಯ ವಿಜ್ಞಾನ ದಿನದ ಬಗ್ಗೆ ಆಗಲಿ, ಸರ್ ಸಿ ವಿ ರಾಮನ್ರ ಸಂಶೋಧನೆಯ ಬಗ್ಗೆ ಆಗಲಿ ನಾನಿಲ್ಲಿ ಹೆಚ್ಚಿಗೆ ಹೇಳಲಿಕ್ಕೆ ಹೋಗೋದಿಲ್ಲ. ನನ್ನನ್ನಿಲ್ಲಿ ಅತಿಥಿಯಾಗಿ ಕರೆಸಿರೋದು ಉಪಗ್ರಹ ತಂತ್ರಜ್ಞಾನದ ಬಗ್ಗೆ, ಬಾಹ್ಯಾಕಾಶ ತಂತ್ರಜ್ಞಾನದ ಬಗ್ಗೆ ಒಂದಿಷ್ಟು ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ಅನ್ನೋದು ನನಗೂ ಗೊತ್ತಿದೆ. ಹಾಗಾಗಿ ಆ ವಿಷಯಗಳನ್ನೇ ಹೆಚ್ಚು ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ಳೋ ಪ್ರಯತ್ನವನ್ನು ಮಾಡ್ತೇನೆ. ಸಾವಿರದ ಒಂಬೈನೂರ ನಲವತ್ತೇಳು ಭಾರತಕ್ಕೆ ಸ್ವತಂತ್ರ ಸಿಕ್ಕ ಮೇಲೆ ದೇಶ ಎಲ್ಲ ಕ್ಷೇತ್ರದಲ್ಲೂ ಮುಂದುವರಿಬೇಕು ಅಂತ ಹೇಳಿ ಈ ದೇಶದ ಗಣ್ಯರು ಚಿಂತಿಸಿದ್ರು. ಜಗತ್ತಿನಲ್ಲಿ ಅಮೆರಿಕ ಮತ್ತು ರಷ್ಯಾ ಬಾಹ್ಯಾಕಾಶ ಕ್ಷೇತ್ರದ ಕೆಲವು ಪ್ರಯೋಗಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದಾಗ ಆ ಕ್ಷೇತ್ರದಲ್ಲೂ ಭಾರತ ಹಿಂದುಳಿಬಾರದು ಅಂತ ಹೇಳಿ ವಿಕ್ರಮ್ ಸಾರಾಭಾಯಿ ಅವರು ಭಾರತದಲ್ಲಿ ಬಾಹ್ಯಾಕಾಶ ಕ್ಷೇತ್ರದ ಪ್ರಯೋಗಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಆ ಮೂಲಕ ಈ ಕೆಲಸಗಳು ನಮ್ಮ ದೇಶದಲ್ಲಿ ನಡೀಲಿಕ್ಕೆ ಪ್ರಾರಂಭ ಆಯಿತು. ಮುಖ್ಯವಾಗಿ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಮೂರು ಕೆಲಸಗಳನ್ನು ನಾವು ಮಾಡ್ತೀವಿ. ಒಂದು, ಉಪಗ್ರಹಗಳನ್ನು ತಯಾರು ಮಾಡಿ ಅದನ್ನು ಬಾಹ್ಯಾಕಾಶಕ್ಕೆ ಕಳಿಸೋದು.
ಎರಡನೇದು, ಆ ಉಪಗ್ರಹಗಳನ್ನ ಬಾಹ್ಯಾಕಾಶಕ್ಕೆ ತಗೊಂಡು ಹೋಗಕ್ಕೆ ಬೇಕಾದಂತಹ ವಾಹನಗಳು, ರಾಕೆಟ್ ಅಂತ ಹೇಳ್ತೀವಿ, ಅದನ್ನ ಅಭಿವೃದ್ಧಿ ಮಾಡಿ ಉಪಗ್ರಹ ಉಡಾವಣೆಯನ್ನ ಮಾಡುವಂಥದ್ದು. ಮೂರನೇದಾಗಿ, ಈ ರೀತಿ ಬಾಹ್ಯಾಕಾಶಕ್ಕೆ ಕಳಿಸಿದಂತಹ ಉಪಗ್ರಹಗಳನ್ನ ಭೂಮಿಯಿಂದ ನಿಯಂತ್ರಣ ಮಾಡೋದು. ಈ ಮೂರೂ ಕೆಲಸಗಳನ್ನ ಭಾರತ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಮಾಡುತ್ತೆ. ಅದರಲ್ಲಿ ನಾನು ಕೆಲಸ ಮಾಡ್ತಾ ಇರುವಂಥದ್ದು ಉಪಗ್ರಹಗಳನ್ನು ವಿನ್ಯಾಸ ಮಾಡಿ, ತಯಾರು ಮಾಡಿ, ಉಡಾವಣೆ ಮಾಡಿ ಅವನ ನಿಯಂತ್ರಣ ಮಾಡುವಂತಹ ಕ್ಷೇತ್ರದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಸಾವಿರದ ಒಂಬೈನೂರ ಎಪ್ಪತ್ತೈದು ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಭಾರತದ ಮೊದಲನೇ ಉಪಗ್ರಹ ಉಡಾವಣೆ ಆಯಿತು. ಈ ಏಪ್ರಿಲ್ ಹತ್ತೊಂಬತ್ತಕ್ಕೆ ಅದು ಉಡಾವಣೆಯಾಗಿ ಐವತ್ತು ವರ್ಷ ಆಗುತ್ತೆ. ಹಾಗೆ ಭಾರತದ ಉಪಗ್ರಹಗಳು ಸಾಕಷ್ಟು ಉಡಾವಣೆ ಆಗ್ತಾ ಇತ್ತು, ಅದನ್ನೆಲ್ಲ ದೇಶ ಸಂಭ್ರಮಿಸ್ತಾ ಇತ್ತು. ಆದರೆ ಇಸ್ರೋದ ಸಾಧನೆಯನ್ನ ಇಡೀ ದೇಶ ಒಟ್ಟಾಗಿ ಸಂಭ್ರಮಿಸಿದ್ದು ಚಂದ್ರಯಾನ ಚಂದ್ರನ ಮೇಲೆ ಇಳಿದಾಗ. ಹೌದಾ? ಎರಡ್ ಸಾವಿರದ ಇಪ್ಪತ್ತ್ ಮೂರು ಆಗಸ್ಟ್ ಇಪ್ಪತ್ತ್ ಮೂರನೇ ತಾರೀಕು ಸಾಯಂಕಾಲ ಆರು ಗಂಟೆಗೆ ಇಡೀ ದೇಶ ಟಿವಿ ಮುಂದೆ ಕೂತಿತ್ತು. ಒಂದು ಫುಟ್ಬಾಲ್ ವರ್ಲ್ಡ್ ಕಪ್ ನಡೆಯುತ್ತಂತೆ. ಆ ಫುಟ್ಬಾಲ್ ವರ್ಲ್ಡ್ ಕಪ್ನ ಲೈವ್ ನೋಡ್ತಾರಂತೆ. ಈಗಿನವರೆಗೂ ಜಗತ್ತಿನಲ್ಲಿ ರೆಕಾರ್ಡ್ ಏನು ಅಂತಂದ್ರೆ, ಯಾವುದೋ ಒಂದು ಕಾರ್ಯಕ್ರಮವನ್ನ ಅತಿ ಹೆಚ್ಚು ಜನ ಒಟ್ಟಿಗೆ ನೋಡ್ತಾರೆ ಅನ್ನುವಂಥದ್ದು ಆ ಫುಟ್ಬಾಲ್ ವರ್ಲ್ಡ್ ಕಪ್ ಆಗಿತ್ತು. ಈಗಿನ ಜಗತ್ತಿನ ರೆಕಾರ್ಡ್ ಯಾವುದು ಅಂತಂದ್ರೆ, ಈ ಹೆಚ್ಚು ಜನ ಒಂದು ಲೈವ್ ಅನ್ನ ಟಿವಿಯಲ್ಲಿ ನೋಡಿದ್ದು ಅದು ಚಂದ್ರಯಾನ್ ಲ್ಯಾಂಡಿಂಗ್. ನಾವೆಲ್ಲರೂ ಅವತ್ತು ಖಂಡಿತವಾಗಿಯೂ ಟಿವಿ ಮುಂದೆ ನೋಡಿರ್ತೀವಿ. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಲೈವ್ ಟೆಲಿಕಾಸ್ಟ್ ಬಂತು ಟಿವಿನಲ್ಲಿ.
ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಅಸತ್ಯದಿಂದ ಜ್ಯೋತಿಯ ಕಡೆಗೆ, ಮೃತ್ಯುವಿನಿಂದ ಅಮರತ್ವದ ಕಡೆಗೆ ಕರೆದೊಯ್ಯಿ ಅನ್ನುವಂತಹ ಒಂದು ದಿವ್ಯ ಸಂದೇಶವನ್ನ ಈ ಜ್ಯೋತಿ.
ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ ಇದ್ದೀನಿ. ವಿಷಯವನ್ನ ವೇದಿಕೆಗೆ ಮಾಡಿಕೊಡ್ಬೇಕು ಅಂತಂದು ನಮ್ಮ ಶಾಲೆಯ ಗಣಿತ ಮಂಗಳ ಗೌರಮ್ಮ ಇವರಿಗೆ ಕೇಳ್ಕೊಳ್ತಾ ಇದ್ದೀನಿ.
ಜೊತೆಗೆ ಜಯಸಿಂಹ ಸರ್ ಅವರು ವೃತ್ತಿಯ ಜೊತೆಗೆ ಪ್ರವೃತ್ತಿಯನ್ನು ಕೂಡ ಹೊಂದಿದ್ದಾರೆ. ಅಂದ್ರೆ ಉತ್ತಮವಾದಂತಹ ಹವ್ಯಾಸಗಳನ್ನ ಸರ್ ಹೊಂದಿರ್ತಾರೆ. ಆ ಹವ್ಯಾಸಗಳು ಏನು ಅಂತ ಹೇಳಿದ್ರೆ, ಕನ್ನಡ ಸಾಹಿತ್ಯವನ್ನು ಓದುವುದು, ವೈಜ್ಞಾನಿಕ ಸಾಹಿತ್ಯ ಓದುವುದು, ಕವನಗಳನ್ನ ರಚನೆ ಮಾಡೋದು ಇವರ ಒಂದು ಬಹುಮುಖ್ಯವಾದ ಅನೇಕ ಲೇಖನಗಳನ್ನ ಜಯಸಿಂಹ ಸರ್ ಅವರು ಮಂಡಿಸಿರುತ್ತಾರೆ. ಜೊತೆಗೆ ಇಂತಹ ಅನೇಕ ಕಾರ್ಯಕ್ರಮಗಳಲ್ಲಿ ಉಪನ್ಯಾಸ ನೀಡುವುದು, ಜೊತೆಗೆ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಕಾರ್ಯಕ್ರಮಗಳನ್ನು ನಡೆಸುವುದು ಸರ್ ಅವರ ಉತ್ತಮವಾದಂತಹ. ಜಯಸಿಂಹ ಸರ್ ಅವರು you are Rao satellite ಸೆಂಟರ್ನ ರಾಕೆಟ್ಗಳು, ಬಾಹ್ಯಾಕಾಶ ನೌಕೆಗಳ ವಿನ್ಯಾಸ, ರಚನೆ ಮತ್ತು ತಾಂತ್ರಿಕತೆ ಮತ್ತು ತತ್ತೆ ಇಂತಹ ಸಂಸ್ಥೆಯ ಯೋಜನಾ ನಿರ್ದೇಶಕರಾಗಿರುವಂತಹ ಜಯಸಿಂಹ ಸರ್ ಅವರು ಇಂದು ನಮ್ಮ ಶಾಲೆ ಬಿ ಕೆ ವಿ ಸರ್ಕಾರಿ ಪ್ರೌಢಶಾಲೆಗೆ ಬಂದು ಇಲ್ಲಿ ಉಪ.
ಅದು ಪ್ಲಾಸ್ಟಿಕ್ ಕಣ್ಣಿಗೆ ಕಾಣಲ್ಲ. ಈ ಪ್ಲಾಸ್ಟಿಕ್ ಕಣ್ಣಿಗೆ ಕಾಣ್ತದೆ, ಆ ಪ್ಲಾಸ್ಟಿಕ್ ಕಣ್ಣಿಗೆ ಕಾಣಲ್ಲ. ಈಗಾಗಲೇ ಭೂಮಿಯಲ್ಲಿರ್ತಕ್ಕಂಥ ಅಂತರ್ ಅಂತರ್ಜಲದಲ್ಲಿ ಮೈಕ್ರೋ ಪ್ಲಾಸ್ಟಿಕ್ ಸೇರ್ಕೊಂಡ್ಬಿಟ್ಟಿದೆ. ಈಗೇನಿದ್ರು ನಾವು ಮುಂದೆ ಸಫರ್ ಆಗ್ಬೇಕಷ್ಟೆ. We have to suffer. ನಾವು ಕುಡಿತಕ್ಕಂಥ ಎಲ್ಲ ನೀರಿನಲ್ಲೂ ಪ್ಲಾಸ್ಟಿಕ್ ಇದೆ, ಕುಡಿತಕ್ಕಂಥ ಎಲ್ಲ ಫುಡ್ನಲ್ಲೂ ಪ್ಲಾಸ್ಟಿಕ್ ಇದೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳನ್ನ ಕೇಳ್ಕೊಳ್ತೀನಿ, ಮಾತಾಡಬೇಡಿ, ಇದು ಗಂಭೀರವಾದ ವಿಚಾರ. ನಿಮಗೆ ಗೊತ್ತಾಗಲ್ಲ ಇದ್ರ ಅರಿವೇನಂತ. ಇನ್ನು ಎರಡು ಜನರೇಷನ್ ಆದ್ಮೇಲೆ ಪ್ಲಾಸ್ಟಿಕ್ಕಿನ ಹಾವಳಿ ಏನಂತ ಗೊತ್ತಾಗ್ತದೆ. ಇನ್ನು ನಲವತ್ತು ವರ್ಷ ಆದ್ಮೇಲೆ ಗೊತ್ತಾಗ್ತದೆ. ನಿಮ್ಮ ಮನೆ ಜಾಗ ಬಿಟ್ಟು ಉಳಿದ ಕಡೆಗೆ ಏನೂ ಇರಲ್ಲ, ಎಲ್ಲ ಪ್ಲಾಸ್ಟಿಕ್ ಇರ್ತದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನೀರನ್ನ ಕಡಿಮೆ ಮಾಡಿ. ನಾನು ಎಷ್ಟೋ ಶಾಲೆಯಲ್ಲಿ ನೋಡ್ತೀನಿ, ಫುಲ್ ಆನ್ ಮಾಡಿಬಿಡ್ತೀವಿ. ಅರ್ಧ ಲೀಟ್ರ್ ಉಪಯೋಗಿಸ್ಬೇಕು ಕೈ ತೊಳೆಯೋಕ್ಕೆ, ತಟ್ಟೆ ತೊಳೆಯೋಕ್ಕೆ. ನೀವು ಐದಾರು ಲೀಟ್ರ್ ಬಳಸ್ತೀರಿ, ಉಪಯೋಗ ಇಲ್ಲ. ನೀವು ಶಿಕ್ಷಣ ತಗೊಂಡು ಉಪಯೋಗ ಇಲ್ಲ. It is of no use. ನೀವು ವಿಜ್ಞಾನ ತಂತ್ರಜ್ಞಾನ ಏನು ಉಪಯೋಗ ಇಲ್ಲ. ನೀರನ್ನ ತಯಾರಿಸೋದು ಎಷ್ಟು ಮುಖ್ಯನೋ ನೀರಿನ ಬಳಕೆಯನ್ನು ಸರಿಯಾಗಿ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಅದನ್ನೇ ನಾವು ವಾಟರ್ ಕನ್ಸರ್ವೇಷನ್ ಅನ್ನೋದು. ನೀರಿನ ಸದ್ಬಳಕೆ ಅಂತೀವಲ್ಲ, ಅದೇನೆ. ಎಷ್ಟು ಬೇಕೋ ಅಷ್ಟೇ ನೀರು ಬಳಸಬೇಕು. ಏ ಅದು ಪಂಚಾಯತಿ ನೀರು, ಅವನೇನು ಸಪ್ಲೈ ಮಾಡ್ತಾನೆ, ಹಂಗಲ್ಲ. ಪಂಚಾಯತಿಯಿಂದ ಯಾವುದು? ನಮ್ಮದೇ ಪಂಚಾಯತಿ, ಅದಕ್ಕೆ ಟ್ಯಾಕ್ಸ್ ಕಟ್ಟೋರು ನಾವೇ. ದಯವಿಟ್ಟು ಹೇಳ್ಸ್ಕೊಳ್ಳಿ, ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡಿ, ನೀರಿನ ಮಿತ ಬಳಕೆ ಮಾಡಿ. ನೀವು ತರಗತಿಯಿಂದ ಹೊರಗೋದ್ರೆ ದಯವಿಟ್ಟು ಟಿ ವಿ ಸ್ವಿಚ್ ಆಗಲಿ, ಕಂಪ್ಯೂಟರ್ ಸ್ವಿಚ್ ಆಗಲಿ, ಬಲ್ಪಿನ ಸ್ವಿಚ್ ಆಗಲಿ, ಫ್ಯಾನ್ ಸ್ವಿಚ್ ಆಫ್ ಆಫ್ ಮಾಡಿ ಹೊರಗೆ ಬನ್ನಿ. ಯಾಕಂದರೆ that is called energy conservation, ಶಕ್ತಿಯ ಸರಿಯಾದ ಬಳಕೆ. ಇವೆಲ್ಲವೂ ವಿದ್ಯಾರ್ಥಿಗಳಾದಾಗಲೇ ಕಲಿಬೇಕು. ಒಂದ್ಸಿರ್ಬೇಕಪ್ಪ ವಿದ್ಯಾರ್ಥಿಗಳಲ್ಲಿ. ಯುರೋಪಿನಲ್ಲಿ ಆಕ್ಸ್ಫರ್ಡ್ನಲ್ಲೋ ಎಲ್ಲೋ ಹಳೆ ಯು ಎಸ್ ಎಸ್ ಆರ್ನ ಅಧ್ಯಕ್ಷರಿದ್ದರು ಸರ್, ಗೋರ್ಬಚೇವ್ ಅಂತ. ಇವಾಗ ರಷ್ಯಾ ಆಗಿದೆ, ಆದ್ರೆ ಅವಾಗ ಸುಮಾರು ಹದಿನೈದು ದೇಶಗಳ ಒಂದು ಇದು ಯು ಎಸ್ ಎಸ್ ಆರ್. ಈಗ ಬರೀ ರಷ್ಯಾ ಉಳ್ಕೊಂಡಿದೆ. ಗೋರ್ಬಚೇವರು ಕೂಡ ಅಲ್ಲಿ ಒಬ್ಬ ಸ್ಟೂಡೆಂಟ್ಸ್ ಆಗಿದ್ರು. ಅದ್ರ ಜೊತೆಗೆ ಅದು ಸುಮಾರು ಸಾವಿರದ ಒಂಬೈನೂರ ನಲವತ್ತೈದು ಅಥವಾ ಐವತ್ತರ ಆಸುಪಾಸು. ಅವಾಗ ತಾನೇ ಎರಡನೇ ಮಹಾಯುದ್ಧ ಮುಗಿದಿತ್ತು. ಎರಡನೇ ಮಹಾಯುದ್ಧ ಆದಮೇಲೆ ನಾಗಸಾಕಿ ಮತ್ತು ಹಿರೋಶಿಮಾ ಮೇಲೆ ಬಾಂಬ್ ಹಾಕಿದ್ರಲ್ಲ ಆಗಿನ ಸಮಯದಲ್ಲಿ. ಜೊತೆಗೆ ಅಲ್ಲಿ ಜಪಾನಿನ ವಿದ್ಯಾರ್ಥಿಗಳು ಕೂಡ ಓದ್ತಿದ್ದರು, ಬಹಳ ಕ್ವಾಲಿಟಿ. ಆದ್ರೂ ಕೂಡ ಜಪಾನಿನ ವಿದ್ಯಾರ್ಥಿ ಅವನು ತನ್ನ ಜಪಾನಿ ಪ್ರಾಡಕ್ಟೇ ಬಳಸ್ತಿದ್ದ ಪೆನ್ಸಿಲ್. ಇದು ನಮ್ಮ ದೇಶದ್ರಿ, ಇವತ್ತು ನನ್ನ ಪೆನ್ ನಮ್ಮ ದೇಶ ಮಾಡ್ತಕ್ಕಂಥ ಪೆನ್ಸಿಲ್ ಗುಣಮಟ್ಟ ಇಲ್ಲೇ ಇರ್ಬೋದು. ನನ್ನ ದೇಶದ ಉತ್ಪಾದನೆಯನ್ನ ನಾ ಉತ್ಪನ್ನವನ್ನ ನಾನು ಬಳಸ್ತಾ ಇನ್ಯಾರು ಬಳಸಬೇಕು? ನನ್ನ ದೇಶದ ಉತ್ಪನ್ನ ಕ್ವಾಲಿಟಿ ಕಡಿಮೆ ಇದ್ರೆ ನಾನು ಬಳಸ್ತೀನಿ ಅಂತಹ ದೇಶಭಕ್ತಿ ಜಪಾನಿಯರಿಗಿತ್ತವಾಗ. ಹಾಗಾಗಿನೇ ಸುಮಾರು ತೊಂಬತ್ತೈದು ಎರಡು ಸಾವಿರ ಎರಡು ಸಾವಿರದ ಹತ್ತರ ದಶಕದವರೆಗೂ ಬಹಳ ವೇಗವಾಗಿ ಬೆಳೆದ್ಬಿಡ್ತು ಜಪಾನ್. ಸೊ ಆ ದೇಶಭಕ್ತಿ ನಮಗೆ ಬರಬೇಕು, ಆ ನಾಗರಿಕತೆ ನಮಗೆ ಬರಬೇಕು, ಆ ನಾಗರಿಕತ್ವ ನಮಗೆ ಬರಬೇಕು. ಅದನ್ನ ಸಿವಿಲ್ ಸೊಸೈಟಿ ಅಂತೀವಿ. ದಯವಿಟ್ಟು ವಿದ್ಯಾರ್ಥಿಗಳು ಬರೀ ಓದೇ ಕಟ್ಟಿಸ್ದೆ, ಕಾರ್ ತಗೊಂಡೆ, ನೀವು ದುಡಿದ್ರೆ ಇವೆಲ್ಲ ಬರ್ತವೆ, ಆದರೆ ಮಾನವೀಯ ಮೌಲ್ಯಗಳು ಬರಲ್ಲ. ಹ್ಯೂಮನ್ ವ್ಯಾಲ್ಯೂಸ್ ಅಂತೀವಿ. ದಯವಿಟ್ಟು ನೀವೆಲ್ಲ ಒಳ್ಳೆ ವಿದ್ಯಾರ್ಥಿಗಳಾಗಬೇಕು, ಒಳ್ಳೆ ಸಿವಿಲ್ ಸಿವಿಲಿಯನ್ಸ್ ಆಗಬೇಕು, ದೇಶದ ಬಗ್ಗೆ ಅಭಿಮಾನ ಇರಬೇಕು, ನಮ್ಮ ಪರಿಸರದ ಬಗ್ಗೆ. ಇಲ್ಲಿವರೆಗೂ ಸುಮಾರು ಅರ್ಧ ಗಂಟೆ ಕಾಲ ಒಂದು ISRO, Indian Space Research Organisation ಅಂತಕ್ಕಂಥ ಸಂಸ್ಥೆ, ಒಂದು ಬೆಂಗಳೂರಲ್ಲಿರ್ತಕ್ಕಂಥ ಒಂದು ಸಂಸ್ಥೆ. ಅವರಾಗಲೇ ಹೇಳಿದರು ಇಸ್ರೋ ಸಂಸ್ಥೆಯ ಮೂರು ಕಾರ್ಯಗಳು ಏನಂತ. ಅದರ ಒಂದು you are Rao ಉಡಾವಣಾ ಇಸ್ರೋ ಕೇಂದ್ರದ ಯೋಜನಾ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀ ಜಯಸಿಂಹ ಪಿ ಅವರೇ, ವೇದಿಕೆ ಮೇಲೆ ಬಹಳಷ್ಟು ಮಂದಿ ಗಣ್ಯರಿದ್ದೀರಿ. ಹಾಗಾಗಿ ಹೆಸರು ಹೇಳ್ದೇನೆ ನಾನು ನನ್ನ ಕೆಲ ಅಂಶಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಬೆಂಗಳೂರು ಅಂತಕ್ಕಂಥದ್ದು, ಬೆಂಗಳೂರು ಎಲ್ಲಿದೆ? ಎಲ್ಲಿದೆ? ಕರ್ನಾಟಕದಲ್ಲಿದೆ. ಕರ್ನಾಟಕ ರಾಜಧಾನಿ ಬೆಂಗಳೂರು. ಇಸ್ರೋ ಸಂಸ್ಥೆ ಅದು ಇರೋದು ಬೆಂಗಳೂರು. ಬೆಂಗಳೂರು ಇದೆಯಲ್ಲ, ಇದು ಅನೇಕ ವಿಜ್ಞಾನ ಸಂಸ್ಥೆಗಳಿಗೆ ಒಂದು ಆವಾಸ ಸ್ಥಾನ. ಸರ್, ಇಷ್ಟೊತ್ತುವರೆಗೂ ಇಸ್ರೋ ಬಗ್ಗೆ ಹೇಳಿದರು ಸಾರು, ಏನೇನು ಮಾಡ್ತೀವಿ ಅಂತ ಹೇಳಿದರು. ಚಂದ್ರಯಾನದ ಬಗ್ಗೆ ಎಷ್ಟು ಅರ್ಥಗರ್ಭಿತವಾಗಿ ಏನೆಲ್ಲ ನಡೀತು ಅಂತಕ್ಕಂಥದ್ದನ್ನು ಹೇಳಿದರು. ಸರ್, ಮತ್ತೆ ಬೆಂಗಳೂರಲ್ಲಿ ಇನ್ನೇನಿದಾವೆ ಸರ್ ಅಂತ ಕೇಳ್ಬೋದು ನೀವು. ಈ ಒಂದು ಹದಿನೈದು ದಿವಸ ಕೆಳಗೆ ಬೆಂಗಳೂರಲ್ಲಿ ಒಂದು ಕಾರ್ಯಕ್ರಮ ನಡೀತು. ಒಂದು ಕಾರ್ಯಕ್ರಮ ನಡೀತು. ಆ ಕಾರ್ಯಕ್ರಮದಲ್ಲಿ ಜಗತ್ತಿನ ಅನೇಕ ರಾಷ್ಟ್ರಗಳು ಭಾಗವಹಿಸಿದ್ವು. ಅಲ್ಲಿ ಕೂಡ ಒಂದು ಪ್ರದರ್ಶನ ಇತ್ತು. ಅದು ಏನು ಅಂತ ಯಾರಾದರೂ ಹೇಳ್ತೀರಾ ವಿದ್ಯಾರ್ಥಿಗಳು? ಸ್ವಲ್ಪ ದಿವಸ ಕೆಳ ನಡೀತು ಅದು, ಮೂರು ದಿನದ ಕಾರ್ಯಕ್ರಮ. ಇನ್ನೂ ಹಿಂಟ್ಸ್ ಕೊಡ್ಬೇಕಾ? ಯಲಂ ಯಲಂಕಾದಲ್ಲಿ ನಡೀತದು. ಬೆಂಗಳೂರು ಹತ್ರ ಯಲಹಂಕ ಅಂತಿದೆ. ಯಲಹಂಕ ಅಂದ್ರೆ ಹಿಂದೆ ಸುಮಾರು ವರ್ಷಗಳ ಹಿಂದೆ ಕೆಂಪೇಗೌಡ ಅಂತ ಒಬ್ಬ ರಾಜ ಆಳ್ತಿದ್ದ, ಅದು ಯಲಹಂಕದಿಂದಲೇ ಆಳ್ತಿದ್ದ. ಇನ್ನೂ ಗೊತ್ತಾಗ್ಲಿಲ್ವಾ? ಹೇಳಿ. ವಿಮಾನ. ಒಂದು ಏರೋ ಶೋ ಅಂತ ನಡೀತು. ಏರೋ ಶೋ ಅಂತಂದ್ರೆ ಬೇರೆ ಬೇರೆ ದೇಶಗಳಿಂದ ಯುದ್ಧ ವಿಮಾನಗಳಂತ ಬರ್ತವೆ, ಯುದ್ಧ ವಿಮಾನಗಳಂತ ಬರ್ತವೆ. ಈ ಜನ ಕರ್ಕೊಂಡು ಹೋಗೋ ವಿಮಾನಗಳಲ್ಲ, ಯುದ್ಧ ಮಾಡ್ತಕ್ಕಂಥ ವಿಮಾನಗಳು.
ಆ ಯುದ್ಧ ವಿಮಾನಗಳ ಪ್ರದರ್ಶನ ಇತ್ತು. ಸೊ ಆ ಯುದ್ಧ ವಿಮಾನಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲಾ ಸಲಕರಣೆಗಳನ್ನ ತಯಾರು ಮಾಡಿರ್ತಕ್ಕಂಥ ಅಂತಾರಾಷ್ಟ್ರೀಯ ಮಟ್ಟದ ಬೇರೆ ಬೇರೆ ದೇಶಗಳು ಅವರೆಲ್ಲರೂ ಕೂಡ ಅಲ್ಲಿ ಭಾಗವಹಿಸಿದ್ರು. ಪ್ರತಿ ಎರಡು ವರ್ಷಕ್ಕೊಮ್ಮೆ ನಡೀತದದು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೀತು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೀತು, ಎರಡ್ ಸಾವಿರದ ಹದಿನೆಂಟರಲ್ಲಿ ನಡೀತು. ಪ್ರತಿ ಎರಡು ವರ್ಷಕ್ಕೊಮ್ಮೆ ನಡೀತದೆ. ಅದನ್ನು ಏರ್ ಶೋ ಅಂತೀವಿ. ಅದಕ್ಕೆ ಸಂಬಂಧ.
ತೋರಿಸ್ತಾ ಇದ್ರು, ಎಲ್ಲರೂ ನೋಡ್ತಾ ಇದ್ರು, ಇಡೀ ಜಗತ್ತು ನೋಡ್ತಾ ಇತ್ತು. ಒಂದು ಹಂತದಲ್ಲಿ ಇಸ್ರೋ ಎಲ್ಲ ವಿಜ್ಞಾನಿಗಳು ಚಪ್ಪಾಳೆ ತಟ್ಟಲಿಕ್ಕೆ ಶುರು ಮಾಡಿದ್ರು. ಆಗ ಇಡೀ ಜಗತ್ತು ಚಪ್ಪಾಳೆ ತಟ್ಟಿತು. ಅದಾದ ಮೇಲೆ ಇಸ್ರೋ ಪ್ರಮುಖರು ಬಂದು ಹೇಳಿದ್ರು, the landing is successful. ಆ ಹದಿನಾಲ್ಕೂವರೆ ಹದಿನೈದು ನಿಮಿಷದಲ್ಲಿ ಏನಾಯ್ತು ಅನ್ನೋದು ಬಹುಶಃ ಹೆಚ್ಚಿನ ಜನರಿಗೆ ಟಿವಿ ನೋಡ್ತಿದ್ರೂ ಕೂಡ ಗೊತ್ತಾಗಿರ್ಲಿಕ್ಕಿಲ್ಲ. ನಾನು ತುಂಬಾ ಜನ ಮಕ್ಕಳ ಜೊತೆಯಲ್ಲಿ ಸಂವಾದ ಮಾಡಿದಾಗ ನನಗೆ ಅರ್ಥ ಆಗಿರೋ ವಿಷಯ ಇದು. ಹಾಗಾಗಿ ಆ ಹದಿನೈದು ನಿಮಿಷ ಏನಾಯ್ತು ಅಂತ ಒಂದ್ಸಲ ಹೇಳ್ಬಿಡ್ತೇನೆ. ಚಂದ್ರಯಾನ್ ಅನ್ನುವಂಥ ಉಪಗ್ರಹ ಎರಡು ಉಪಗ್ರಹಗಳನ್ನು ಒಟ್ಟಾಗಿ ಸೇರಿಸಿ ಮಾಡಿದ್ದಂಥದ್ದು. ಎರಡು ಭಾಗ, ಮಧ್ಯಕ್ಕೊಂದು ಬೆಲ್ಟ್ ಹಾಕಿರ್ತಿದ್ವಿ. ಆ ಬೆಲ್ಟ್ ಕಟ್ ಮಾಡಿದ್ರೆ ಎರಡು ಭಾಗ ಬೇರೆ ಬೇರೆ ಆಗತ್ತೆ. ಆ ರೀತಿ ಬೆಲ್ಟ್ ಹಾಕಿರುವಂತಹ ಒಟ್ಟು ಚಂದ್ರಯಾನವನ್ನ ಇಲ್ಲಿಂದ ರಾಕೆಟ್ನಲ್ಲಿ ಲಾ ಉಡಾವಣೆ ಮಾಡಿದ್ವಿ. ಅದು ಭೂಮಿ ಸುತ್ತಲೂ ದೀರ್ಘ ವೃತ್ತಾಕಾರ ಎಲಿಪ್ಸ್ ನಲ್ಲಿ ಸುತ್ತುತ್ತಾ ಇರುತ್ತೆ. ಒಂದು ಹಂತದಲ್ಲಿ ಭೂಮಿಗೆ ತುಂಬಾ ಹತ್ತಿರ ಇರುತ್ತೆ, ಇನ್ನೊಂದು ಹಂತದಲ್ಲಿ ಭೂಮಿಗೆ ದೂರ ಇರುತ್ತೆ. ಈ ರೀತಿ ಸುತ್ತುತ್ತಾ ಇರೋ ರಾಕೆಟಿನ ಇಂಜಿನ್ ಅನ್ನ ಉರಿಸೋದ್ರಿಂದ ಅದು ಹೆಚ್ಚು ಹೆಚ್ಚು ಭೂಮಿಯಿಂದ ದೂರ ಹೋಗುವ ಹಾಗೆ ಮಾಡ್ಬೋದು. ಐದು ಹಂತಗಳಲ್ಲಿ ಈ ರೀತಿ ಚಂದ್ರಯಾನದ ಹಂತವನ್ನ ಎತ್ತರವನ್ನ ಏರಿಸ್ತು ಇಸ್ರೋ. ಒಂದು ಹಂತದಲ್ಲಿ ಅದು ಚಂದ್ ಭೂಮಿಗೆ ಹತ್ತಿರ ಬಂದು ತುಂಬಾ ದೂರ ಹೋಗಿ ಮತ್ತೆ ವಾಪಸ್ ಬರೋದಿತ್ತು. ಆ ಸಮಯಕ್ಕೆ ಸರಿಯಾಗಿ ಅದರ ಹತ್ತಿರಕ್ಕೆ ಚಂದ್ರ ಬಂದಿತ್ತು. ಅಲ್ಲ, ಅದು ಅದಷ್ಟಕ್ಕದೇ ಚಂದ್ರ ಬಂದಿರಲಿಲ್ಲ. ಆ ರೀತಿ ಚಂದ್ರನ ಹತ್ತಿರಕ್ಕೆ ಬರೋ ಹಾಗೆ ಮುಂಚೆನೇ ಯೋಚನೆ ಮಾಡಿತ್ತು. ಅದೇ ಯೋಜನೆ ಪ್ರಕಾರ ಉಪಗ್ರಹವನ್ನು ಉಡಾವಣೆ ಮಾಡಿತ್ತು. ನಮ್ಮ ಲೆಕ್ಕಾಚಾರದ ಪ್ರಕಾರ ಆ ಹಂತದಲ್ಲಿ ಉಪಗ್ರಹ ಚ ಹೋಗ್ತಿರ್ಬೇಕಾದ್ರೆ ಚಂದ್ರನ ಹತ್ತಿರಕ್ಕೆ ಬಂದು ಅದು ಮುಂದುವರಿಯೋ ಬದಲು ಚಂದ್ರನ ಸುತ್ತಲೂ ಗಿರಿಕಿ ಹೊಡಿಲಿಕ್ಕೆ ಶುರು ಮಾಡ್ತು.
ನಾವು ಖೋಖೋ ಆಡ್ತೀವಲ್ಲ, ಖೋಖೋ ಆಡ್ಬೇಕಾದ್ರೆ ಎದ್ದು ಎದುರಾಳಿಯನ್ನ ಮುಟ್ಸೋದಕ್ಕೆ ಪ್ರಯತ್ನ ಪಡ್ತೀವಿ. ಸಿಗಲಿಲ್ಲ ಅಂತಂದ್ರೆ ಕೊನೆಗೆ ಹೋಗಿ ಕಂಬದ ಸುತ್ತಾಕೊಂಡು ವಾಪಸ್ ಬರ್ತೀವಿ. ಹೇಗೆ ನಾವು ಸೀದಾ ಹೋಗಿ ಕಂಬಕ್ಕೊಂದು ಹಿಂಗೆ ಕೈ ಹಿಡಿದು ವಾಪಸ್ ತಿರುಗ್ತೀವೋ ಹಾಗೆ ಚಂದ್ರನ ಗುರುತ್ವಾಕರ್ಷಣೆಗೆ ಸಿಕ್ಕಿ ಈ ಉಪಗ್ರಹ ಭೂಮಿ ಹತ್ತಿರಕ್ಕೆ ಬರೋ ಬದಲು ಚಂದ್ರನ ಸುತ್ತ ಸುತ್ತಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಆಗ ಅದರ ವೇಗವನ್ನು ಕಡಿಮೆ ಮಾಡ್ತೀವಿ. ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಆ ಚಂದ್ರಯಾನ್ ಎರಡು ಉಪಗ್ರಹಗಳು ಚಂದ್ರನ ಸುತ್ತಲೂ ನೂರು ಕಿಲೋಮೀಟರ್.